ಮರುಸಿಂಚನದ ಎರಡನೆಯ ಅಧ್ಯಾಯದ ಪುನರ್ಮನನ ಹಾಳೆ 1ಕ್ಕೆ ಸ್ವಾಗತ. ಸಂಖ್ಯಾ ಪದ್ಧತಿ 1, ಪೂರ್ಣಾಂಕಗಳ ಗುಣಾಕಾರ. ಈ ಚಿಹ್ನೆಗಳ ಗುಣಾಕಾರವನ್ನು ನೆನಪಿರಬೇಕು. Plus into plus plus, plus minus into minus plus, minus into plus minus, plus into minus minus. ಈ ಗುಣಾಕಾರ ಚಿಹ್ನೆಗಳು ನಿಮಗೆ ಗೊತ್ತಿರಬೇಕು. ಪ್ಲಸ್ ಇಂಟು ಮೈನಸ್ ಮೈನಸ್, 5 ಇಂಟು 8 40, ಉತ್ತರ -40. 12 plus plus into plus plus, 12 ಏಳೆ 84, minus into minus plus, 11 into 12 132, plus into plus plus, 18 ಹತ್ತಲೆ 180. ಇಲ್ಲಿ ಎರಡು ಸಂಖ್ಯೆಗಳನ್ನು ಗುಣಾಕಾರ ಮಾಡೋಣ. 15 ನಾಲ್ಕಲೆ 60, 15 ಎಂಟ್ಲೆ 120, 6 ನಾಲ್ಕೆ 24, 6 ಎಂಟ್ಲೆ 48. ಎಲ್ಲ ಸಂಖ್ಯೆಗಳು ಮೈನಸ್ ಇಂಟು ಪ್ಲಸ್ ಮೈನಸ್, 9 ಏಳೆ 63, ಮೈನಸ್ ಇಂಟು ಮೈನಸ್ ಪ್ಲಸ್, 14 ಏಳೆ 98, ಮೈನಸ್ ಇಂಟು ಪ್ಲಸ್ ಮೈನಸ್, 14 ಒಂಬತ್ತಲೆ 126, ಮೈನಸ್ ಇಂಟು ಮೈನಸ್ ಪ್ಲಸ್, 14 ಇಂಟು 14 196, 19 into 0 0, minus into minus plus, 3 ಎಂಟ್ಲೆ 24, plus 24, minus into plus minus, 7 ನಾಲ್ಕಲೆ 28, minus 28, 18 ಎರಡಲೆ 36, 36. ಮುಂದಿನ ಹಾಳೆ, ಇವುಗಳನ್ನು ಬಿಡಿಸಿ. ಒಂದು ನೋಟು ಪುಸ್ತಕದ ಬೆಲೆ 25 ರು ಆದರೆ 40 ನೋಟು ಪುಸ್ತಕಗಳ ಬೆಲೆ ಎಷ್ಟು? ಇವುಗಳನ್ನು ಗುಣಾಕಾರ ಮಾಡಬೇಕು. ಒಂದು ನೋಟ್ಬುಕ್ಕಿನ ಬೆಲೆ 25 ರೂಪಾಯಿ ಆಗಿದೆ. 40 ನೋಟ್ಬುಕ್ಕಿನ ಬೆಲೆ ಎಷ್ಟು ಎಂದು ಕೇಳಿದ್ದಾರೆ. Is equal to X. 40 into 25, 25 into 0 20, 0 25 ನಾಲ್ಕು 100, 1000 ರೂಪಾಯಿ ಆಗುತ್ತದೆ. ಒಂದು ಮದುವೆ ಸಮಾರಂಭದಲ್ಲಿ 160 ಜನರು ಊಟಕ್ಕೆ ಕುಳಿತಾಗ ಪ್ರತಿಯೊಬ್ಬರು 250 ಮಿಲಿ ಲೀಟರ್ ಇರುವ ನೀರಿನ ಬಾಟಲಿಗಳನ್ನು ನೀಡಲಾಯಿತು. ಹಾಗಾದರೆ ಅವರಿಗೆ ನೀಡಿದ ಒಟ್ಟು ನೀರಿನ ಬಾಟಲಿಯಲ್ಲಿರುವ ಪ್ರಮಾಣವನ್ನು ಲೀಟರ್ಗಳಲ್ಲಿ ಕಂಡುಹಿಡಿಯಿರಿ. 160 ಜನಕ್ಕೆ 250 ml litre ನೀರನ್ನು ಕೊಟ್ಟಾಗ 0 0 2 0, 16 ಇಂಟು 5 80, 16 32, 8 40, 40,000 ಮಿಲಿ ಲೀಟರ್. ಇದನ್ನು 1000ದಿಂದ ಭಾಗಿಸಿದಾಗ 3030, 40 ಲೀಟರ್ ನೀರನ್ನು ಹಂಚಲಾಯಿತು. 160 ಜನರಿಗೆ 40 ಲೀಟರ್ ನೀರನ್ನು ಕೊಡಲಾಯಿತು.
ಪೂರ್ಣಾಂಕಗಳ ಭಾಗಾಕಾರ. 39ನ್ನು 13ರಿಂದ ಭಾಗಿಸಿದಾಗ ಬರುವ ಉತ್ತರ 3 ಆಗುತ್ತದೆ. ಏಕೆಂದರೆ ರಿಪೀಟೆಡ್ ವ್ಯವಕಲನ ಮಾಡಿದಾಗ ನಮಗೆ ಉತ್ತರ ದೊರಕುತ್ತದೆ. 13 ಮೂರಲೆ 39. ಇದನ್ನು ಭಾಗಲಬ್ಧ, ಇದರ ಶೇಷವನ್ನು ರಿಮೈಂಡರ್, ಭಾಗಲಬ್ಧವನ್ನು ಕೋಶಂಟ್ ಅಂತಲೂ ಇಂಗ್ಲಿಷ್ನಲ್ಲಿ ಕರೆಯುತ್ತಾರೆ. 39ನ್ನು ಡಿವಿಡೆಂಡ್ ಎಂದಲೂ ಕೂಡ ಕರೆಯುತ್ತೇವೆ. 13ನ್ನು ಡಿವೈಸರ್ ಎಂತಲೂ ಕೂಡ ಕರೆಯುತ್ತೇವೆ. ಇವುಗಳನ್ನು ಬಿಡಿಸಿ ಬರೆಯಿರಿ, ಭಾಗಿಸಿರಿ ಎಂದು ಕೇಳಿದ್ದಾರೆ. 28ನ್ನು 7ರಿಂದ ಭಾಗಿಸಿದಾಗ ಬರುವ ಕೋಶಂಟ್ 4. ಏಳು ನಾಲ್ಕಲೆ 28. ಅದೇ ಥರನಾಗಿ 54ನ್ನು ಮೈನಸ್ 54ನ್ನು 6ರಿಂದ ಭಾಗಿಸಿದಾಗ ಆರೊಂಬತ್ತಲೆ 54. ಉತ್ತರ 6 ಇಂಟು ಮೈನಸ್ 9 ಮೈನಸ್ 54, 54 ಮೈನಸ್ 54 ಉತ್ತರ ಮೈನಸ್ 9. 1221ನ್ನು 11ರಿಂದ ಭಾಗಿಸಿದಾಗ ಬರುವ ಉತ್ತರ 11 ಇಂಟು 1 11, 1 12, ಹನ್ನೆರಡು ಒಂದಲೇ 12, 1 1, ಹನ್ನೊಂದೊಂದಲೇ 11, 0. ನಮಗೆ ಸಿಕ್ಕ ಉತ್ತರ 111. 15,750ನ್ನು 15ರಿಂದ ಭಾಗಿಸಿದಾಗ 15 ಇಂಟು 1 15, 15 ಮೈನಸ್ 15 0, 7. ಏಳನ್ನು ಭಾಗಿಸಲು ಬರುವುದಿಲ್ಲ, ಆದ್ದರಿಂದ 0 ಕೊಟ್ಟು 5ನ್ನು ಇಳಿದುಕೊಳ್ಳಿ. 15 ಇಂಟು 5 75, 75 ಮೈನಸ್ 75 0, 0, 1050 ಉತ್ತರ. 4 ವಿದ್ಯಾರ್ಥಿಗಳು ಒಂದು ಬೆಂಚಿನಲ್ಲಿ ಕುಳಿತುಕೊಳ್ಳಲು ಸಾಧ್ಯವಾದರೆ 164 ವಿದ್ಯಾರ್ಥಿಗಳು ಕುಳಿತುಕೊಳ್ಳಲು ಎಷ್ಟು ಬೆಂಚುಗಳು ಬೇಕು? 4 ವಿದ್ಯಾರ್ಥಿಗಳಿಗೆ ಒಂದು ಬೆಂಚ್ ಬೇಕಾದರೆ 164 ವಿದ್ಯಾರ್ಥಿಗಳಿಗೆ ಎಷ್ಟು? 164 into 1 divide by 4, 4 4 Jha 4 1 Jha. ಸರಿಯಾದ ಉತ್ತರ 41, 41 benches. They need 41 benches. 8 ಬಾಕ್ಸ್ಗಳಲ್ಲಿ 2400 ಕ್ಯಾಂಡಲ್ಗಳನ್ನು ಸಮವಾಗಿ ಜೋಡಿಸಲಾಗಿದೆ. ಹಾಗಾದರೆ ಪ್ರತಿ ಬಾಕ್ಸ್ನಲ್ಲಿರುವ ಕ್ಯಾಂಡಲ್ಗಳ ಸಂಖ್ಯೆ ಎಷ್ಟು? ಪ್ರತಿ ಬಾಕ್ಸ್ನಲ್ಲಿರುವ ಕ್ಯಾಂಡಲ್ಗಳ ಸಂಖ್ಯೆಯನ್ನು ಕಂಡುಹಿಡಿಯಬೇಕಾದರೆ 2400ನ್ನು 8ರಿಂದ ಭಾಗಿಸೋಣ. ಎಂಟೊಂದಲೇ ಎಂಟು ಮೂರಲೇ. ಪ್ರತಿ ಬಾಕ್ಸ್ನಲ್ಲಿ ಇರುವ ಕ್ಯಾಂಡಲ್ಗಳ ಸಂಖ್ಯೆ 300 ಆಗಿರುತ್ತದೆ. ಧನ್ಯವಾದಗಳು.